ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಬುಡಕಟ್ಟು ಗಿರಿಜನ ಅಭಿವೃದ್ಧಿ ಸಂಘ, ಹೊಸಪೋಡು ಕಾಲೋನಿ ಬಿಳಿಗಿರಿರಂಗನ ಬೆಟ್ಟ ಬುಡಕಟ್ಟು ಸಂಘ, ಕರ್ನಾಟಕ ಆದಿವಾಸಿ ಸಮನ್ವಯ ಮಂಚ್ ಭಾರತ, ಗುಂಡ್ಲುಪೇಟೆ ಲ್ಯಾಂಪ್ಸ್ ಸಹಕಾರ ಸಂಘಗಳ ಸಹಯೋಗದಲ್ಲಿ ಇಂದು ಮೂವತ್ತೊಂದನೇ ಆದಿವಾಸಿ ದಿನಾಚರಣೆ ನಗರದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಶಾಸಕ ಸಿ ಪುಟ್ಟರಂಗ ಶೆಟ್ಟಿರವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಬಿರ್ಸಾ ಮುಂಡಾ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವಿಸಿದರು. ಬಳಿಕ ಮಾತನಾಡಿದ ಅವರು, ಬುಡಕಟ್ಟು ಜನಾಂಗದಲ್ಲಿ ಶಿಕ್ಷಣದ ಕೊರತೆ ಇದೆ. ಇದನ್ನು ತೊಲಗಿಸಲು ಎಲ್ಲರೂ ಒಗ್ಗೂಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಮಾತ್ರ ಜನಾಂಗದ ಅಭಿವೃದ್ಧಿ ಸಾಧ್ಯ. ಇಂದಿನ ಯುಗದಲ್ಲಿ ಶಿಕ್ಷಣ ಇಲ್ಲದೆ ನಾವು ಏನು ಸಾಧಿಸಲು ಸಾಧ್ಯವಿಲ್ಲ. ಬುಡಕಟ್ಟು ಜನಾಂಗದ ಪೋಷಕರು ತಮ್ಮ ಯುವ ಪೀಳಿಗೆಗಳಿಗೆ ಶಿಕ್ಷಣ ನೀಡುತ್ತಾ ಅದು ಅವರಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣದ ಕಿಚ್ಚು ತುಂಬುವ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಆಗದಿದ್ರೆ ಯಾವತ್ತಿಗೂ ನಾವು ಅದನ್ನೇ ನಮ್ಮ ಮಕ್ಕಳು ಬಿಟ್ಬಿಟ್ಬಿಟ್ಟು ಹೋಯ್ತಾ ಹಂಗೇ ಇರ್ಬೇಕಾಯ್ತು. ಎಲ್ಲ ಆಸೆ ಆಕಾಂಕ್ಷೆಗಳು ಇವತ್ತಿನ ಮಕ್ಕಳು ಇದಾವೆ. ಆ ರೀತಿ ವಿದ್ಯಾವಂತರ ಮಾಡಿ ಆ, ಏನು ಅವ್ರನ್ನ ಆಶ್ರಮ ಶಾಲೆ ಓದಿದ ಮೇಲೆ ಅವ್ರನ್ನ ನೀವು ಮೊರಾರ್ಜಿ ಶಾಲೆಗಳಿಗೆ, ನಮ್ಮಲ್ಲಿ ಚಾಮರಾಜ ಜಿಲ್ಲೆಯಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಯಾವ ಯಾವ ಶಿಕ್ಷಣ ಸಂಸ್ಥೆಗಳಾಗಬೇಕು ಎಲ್ಲವೂ ಇದ್ದಾವೆ. Engineering college, medical college, law college, agriculture college ಎಲ್ಲವೂ. ಮಕ್ಕಳು ಇಲ್ಲೇ ಒಳ್ಳೆಯ ಒಬ್ಬ ಡಿಗ್ರಿ ಮಾಡಿ ಒಬ್ಬ ಒಳ್ಳೆಯ ವಿದ್ಯಾವಂತನಾಗಿ ಮಾಡುತ್ತೆ. ಉದ್ಯೋಗಕ್ಕೂ ಅವಕಾಶಗಳಿದ್ದಾವೆ ನಮ್ಮಲ್ಲಿ. ಈಗ ಸರ್ಕಾರದ ಉದ್ಯೋಗ ಒಂದು ಕಡೆ ನಿಮಗೆ ಮೀಸಲಾತಿ ಇದೆ. ಅದನ್ನು ಬಿಟ್ಟು ನಮ್ಮಲ್ಲಿ ಇಂಡಸ್ಟ್ರಿಯಲ್ಲಿ ಇವತ್ತು ಸುಮಾರು ಎರಡು ಸಾವಿರದ ಇನ್ನೂರು ಚಿಲ್ಲರೆ ಎಕರೆ ನಾವು ಇಂಡಸ್ಟ್ರಿಯಲ್ ಏರಿಯಾನ ಮಾಡಿದ್ದೀವಿ. ಈಗಾಗಲೇ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಡ್ತಾ ಇದ್ದೀವಿ. ಅದನ್ನೆಲ್ಲ ಪಡ್ಕೋಬೇಕಾದ್ರೆ ನಿಮ್ಗೆ ಅದು ನಾನು ಹೇಳಿದ ಒಳ ಮೀಸಲಾ ಮೀಸಲಾತಿಗಳಿದ್ದಾವೆ, ನಿಮ್ಗೆ ಸಿಗ್ತವೆ. ಮುಖ್ಯವಾಗಿ ವಿದ್ಯಾವಂತರ ಮಾಡಿ ಸರ್ಕಾರದಲ್ಲಿ ನೀವು ಕೊಟ್ಟ ಬೇಡಿ ಆಗಾಗ ನಾವು ಕೇಳ್ತೀವಿ ನಿಮ್ಮ ಬಗ್ಗೆ. ಮಾಡಿದಂಥದ್ರಲ್ಲಿ ನಿಮಗೆ ಇವತ್ತು ಬೇಡಿಗಳಿಗಾಗಲಿ, ಕೆ ಬಿಡಿಗಾಗಲಿ ಅಥವಾ ನಿಮ್ಮ ಕೊಳ್ಳೇಗಾಲ ಭಾಗ ಕರೆಂಟ್ ಸಿಕ್ಕಿರೋದು ಎರಡು ಸಾವಿರದ ಎಂಟರಿಂದ ಹೋರಾಟ ಮಾಡ್ಕೊಂಡು ನಾವು ಸ್ವತಂತ್ರ ಒಂದು ಎಷ್ಟು ವರ್ಷಗಳಾಗಿದೆ. ಇನ್ನೂ ನೀವು ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ತೀರಿ, ಬಾಯಲ್ಲಿ ಮಾತ್ರ ಹೇಳ್ತೀರಿ. ಅವ್ರಿಗೆ ಅವ್ರ ಮಕ್ಕಳಿಗೆ ನೀವು ಸೋಲಾರ್ ಅಂತ ಕೊಟ್ಬಿಡ್ತೀರಿ. ಒಂದು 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 ಹದಿನೈದು ಕೆಟ್ಟೋದ್ರೆ ಯಾರು ರಿಪೇರಿ ಮಾಡಲ್ಲ, ಅವ್ರ ಮಕ್ಕಳು ಓದಾಗಿಲ್ಲ. ಪರ್ಮನೆಂಟ್ ಕರೆಂಟ್ ಕೊಡಿ ಅಂತ ಫಲವಾಗಿ ಇವತ್ತು ಕೋಟ್ಯಾಂತರ ರೂಪಾಯಿನಲ್ಲಿ ಕರೆಂಟನ್ನು, ಎಲೆಕ್ಟ್ರಿಸಿಟಿಯನ್ನು ಎಲ್ಲ ಬೋರ್ಡ್ಗಳು ಒಂದು ಯಾವುದೇ ಬೋರ್ಡ್ ಇರ್ಬೋದು. ಆವಳು ಮಧ್ಯ ಮಧ್ಯ ಅರಣ್ಯ ಇಲಾಖೆಯವರು ತಡೆದಿದ್ರು. ಅದನ್ನು ಗಲಾಟೆಗಳು ಮಾಡಿ ಡಿ ಸಿ ಅವರು ಗಲಾಟೆ ನಾವೆಲ್ಲ ಮಾಡಿ ಈಗ ನಮ್ಮದು ಬೇಡಿಗಳಲ್ಲಿ ತಲುಪ್ತೀವಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅವ್ರಿಗೆ ಪೂರ್ಣ ಪ್ರಮಾಣದ ಕರೆಂಟನ್ನು ಕೊಡ್ತೀವಿ.